ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತು ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶಿವಂ ವೋಸ್ತು ಗ್ರಹಾಃ ಕುರ್ವಂತು ಮಂಗಳಂ. HarichittaSatya ಅಂತಕ್ಕಂತಹ ಯೂಟ್ಯೂಬ್ ಚಾನೆಲ್ನ ಸಕಲ ಪ್ರೇಕ್ಷಕರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಅನೇಕರು ಅನೇಕ ಪ್ರಶ್ನೆಗಳನ್ನ ಕೇಳಿದ್ದೀರಿ, ಅದಕ್ಕೆ ಸಮರ್ಪಕವಾಗಿರ್ತಕ್ಕಂತಹ ಉತ್ತರಗಳನ್ನು ಕೂಡ ನಾನು ಕೊಡೋಕೆ ಪ್ರಯತ್ನ ಮಾಡ್ತಾ ಹೋಗ್ತಾ ಇದ್ದೀನಿ, ಮೆಸೇಜ್ ಮೂಲಕವಾಗಿ, ದೂರವಾಣಿ ಮೂಲಕವಾಗಿ. ಹಾಗೆ ಇವತ್ತಿನ ದಿವಸ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಧನುರಾಶಿ ಮತ್ತು ಮೀನರಾಶಿಯವರ ಮಾಸ ಭವಿಷ್ಯ ಏನು ಅಂತ ಕೇಳ್ತಾ ಇದ್ದಾಗ, ಧನುರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಗುರು ಸಮಸಪ್ತಕ ಭಾವದಲ್ಲಿ ಶುಕ್ರ ಗುರು ಇಬ್ಬರು ಕೂಡ ಮಿಥುನ ರಾಶಿಯಲ್ಲಿರೋದ್ರಿಂದ ಸಾಂಸಾರಿಕವಾಗಿ ಧನುರಾಶಿ ಮತ್ತು ಮೀನರಾಶಿಯವರಿಗೆ ಸಾಂಸಾರಿಕವಾಗಿ ಸ್ವಲ್ಪ ಘರ್ಷಣೆಗಳಾಗುವಂತಹ ಒಂದು ಸಂಭವಗಳಿದೆ. ಮತ್ತು ಮೂರನೇ ಮನೆಯಲ್ಲಿರ್ತಕ್ಕಂತಹ ರಾಹು ಹಣಕಾಸಿನ ಮುಗ್ಗಟ್ಟಣೆಗಳನ್ನ ಮಾಡಿ ಯಾರಿಗೋ ನೀವು ಶೂರಿಟಿ ಹಾಕೋದ್ರ ಮೂಲಕನೋ ಯಾರಿಗೋ ಸಾಲಗಳನ್ನು ಕೊಡುವಂಥದ್ದು ಮಾಡಿಕೊಂಡು ಸಂಕಷ್ಟಕ್ಕೊಳಗಾಗಿ ಸಕಾಲದಲ್ಲಿ ಅವರು ಸಾಲವನ್ನ ಹಿಂತಿರುಗಿಸದೇ ಇದ್ದಾಗ ಮನೆಗಳಲ್ಲಿ ಗಂಡ ಹೆಂಡತಿರ ಮಧ್ಯೆ ಒಂದು ಭಿನ್ನಾಭಿಪ್ರಾಯ ಬರಕ್ಕೆ ಅವಕಾಶ ಆಗುತ್ತೆ. ಅದರಿಂದ ಬಹಳ ಎಚ್ಚರಿಕೆ ರೀ ಧನುರಾಶಿ ಮತ್ತು ಮೀನರಾಶಿ. ಮೀನರಾಶಿಯಲ್ಲಿ ಹುಟ್ಟಿದ ಮೀನರಾಶಿಯವರಿಗೆ ಈಗ ಜನ್ಮದಲ್ಲಿ ಶನಿಗ್ರಹ ಇರೋದ್ರಿಂದ ಅವ್ರಿಗೆ ಕಾಲುಗಳು ಸೋಲ್ತಕ್ಕಂಥದ್ದು, ಭುಜಗಳು ಶೋಲ್ಡರ್ಸ್ ನೋವು ಬರ್ತಕ್ಕಂಥದ್ದು, ಮೊಣಕಾಲು ನೋವು ಬರ್ತಕ್ಕಂಥದ್ದು, ಮೀನ ಖಂಡಗಳು ನೋವಾಗ್ತಕ್ಕಂಥದ್ದು, ದೇಹ ಸ್ಥೂಲವಾಗ್ತಕ್ಕಂಥದ್ದು, ತಿಂದ ಆಹಾರ ಜೀರ್ಣ ಆಗದೆ ಇರ್ತಕ್ಕಂಥದ್ದು, ಈ ರೀತಿ ಮಬ್ಬಾಗಿದ್ದು ಮಂಕಾಗಿ ಇರುವಂತಹ ಸಂದರ್ಭಗಳು ಧನಸ್ಸು ಮತ್ತು ಮೀನರಾಶಿಯವರಿಗೆ ಈ ಶ್ರಾವಣ ಮಾಸದಲ್ಲಿ ಆಗತ್ತೆ. ಅದಕ್ಕೋಸ್ಕರವಾಗಿ ಸ್ವಲ್ಪ ಅವರು ಚಟುವಟಿಕೆಗೆ ಇದ್ದು ಸ್ವಲ್ಪ ಸೂರ್ಯೋದಯಕ್ಕಿಂತ ಪೂರ್ವದಲ್ಲಿ ಎದ್ದು ಸ್ವಲ್ಪ ವಾಕ್ ಮಾಡ್ತಕ್ಕಂಥದ್ದು, ಮತ್ತೆ ಹೆಚ್ಚು ನೀರಿನ ಪದಾರ್ಥಗಳನ್ನು, ನೀರಿನ ಅಂಶವನ್ನ ದೇಹಕ್ಕೆ ಸೇರಿಸ್ತಕ್ಕಂಥದ್ದು, ಮತ್ತು ಹೆಚ್ಚು ಓಡಾಡ್ತಾ ನೀವು ಚಟುವಟಿಕೆಯಿಂದ ಕೆಲಸ ಕಾರ್ಯಗಳ ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳನ್ನ ಚಟುವಟಿಕೆಯಿಂದ ನೀವೇ ಮಾಡ್ಕೊಳ್ತಕ್ಕಂಥದ್ದು, ಇದನ್ನೆಲ್ಲ ಮಾಡುವಂಥದ್ದು ಬಹಳ ಒಳ್ಳೆಯದು. ಮತ್ತು ಶನೈಶ್ಚರ ಮೀನರಾಶಿಯಲ್ಲಿ ಇರೋದ್ರಿಂದ ಜಾಯಿಂಟ್ಸ್ ಪೇನ್ ಅನ್ನ ಕೊಟ್ಬಿಡ್ತಾನೆ. ವಾತ ಪದಾರ್ಥಗಳನ್ನ ತಿನ್ಬೇಡಿ, ಮತ್ತೆ ಎಣ್ಣೆ ಪದಾರ್ಥಗಳು, ಮತ್ತೆ ಆಲೂಗಡ್ಡೆ, ಬಾಳೆಕಾಯಿ, ಗೆಡ್ಡೆ, ಸಾಮೆ ಗೆಣಸು, ಗೆಡ್ಡೆ ಇಂತನ್ನ ಆಹಾರನ ಹೆಚ್ಚಿನ ಮಟ್ಟಿಗೆ ಬಿಟ್ಬಿಡೋದೆ ಒಳ್ಳೇದು. ಮತ್ತೆ ಆದಷ್ಟು ಜೀರಿಗೆ, ಮೆಣಸು, ಮೆಂತ್ಯ, ಆಮೇಲೆ ಶುಂಠಿ, ಹಸಿ ಶುಂಠಿ ಇದನ್ನ ಉಪಯೋಗ ಮಾಡಿ. ಹಸಿ ಶುಂಠಿಯನ್ನ ಸ್ವಲ್ಪ ತುರಿದು ಮೊದಲನೇ ಅನ್ನಕ್ಕೆ ಅದನ್ನ ಹಾಕೊಂಡು ಸ್ವಲ್ಪ ತುಪ್ಪ ಮತ್ತೆ ಉಪ್ಪನ್ನು ಹಾಕೊಂಡು ಮೊದಲನೇ ಅನ್ನಕ್ಕೆ ಅದನ್ನ ತಿನ್ನಿ. ಇದರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ, ಚಟುವಟಿಕೆ ಆಗತ್ತೆ, ಮತ್ತೆ ಜಾಯಿಂಟ್ಸ್ ಪೇನ್ ಇಂದ ದೂರ ಹೋಗ್ತೀರಿ. ಈ ರೀತಿಯಾಗಿ ಧನಸ್ಸು ಮತ್ತು ಮೀನರಾಶಿಯವರಿಗೆ ಅನುಕೂಲ ಆಗತ್ತೆ. ಮತ್ತು ಹಣಕಾಸಿನ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದಿರಿ. ಯಾರಿಗೂ ಶೂರ್ಟಿ ಹಾಕೋದು, ಸಾಲ ಕೊಡೋದು ಇದನ್ನೆಲ್ಲ ಮಾಡಕ್ ಹೋಗ್ಬೇಡಿ. ಮತ್ತೆ ಯಾವುದೋ ಹಬ್ಬ ಹರಿದಿನಗಳು ಅಂತ ಹೇಳಿ ನಿಮ್ಮ ಆಭರಣಗಳನ್ನ ಇನ್ಯಾರಿಗಾದ್ರೂ ಹಾಕೊಂಡು ಹೋಗಿ ಮದ್ವೆಗೆ ಹೋಗಿ ತಂದು ಕೊಡ್ತೀನಿ ವಾಪಸ್ಸು ಕೊಡಿ ಅಂತ ಹೇಳಿ ಕೊಟ್ಟಾಗ ಅದು ಪರಹಸ್ತಂ ಗತಂ ಗತಃ ಅಕಸ್ಮಾತ್ ಪುನಃಪ್ರಾಪ್ತೆ ಶತಛಿದ್ರಂ ಭವಿಷ್ಯತಿ ಅಂತ, ಅದು ಶತಛಿದ್ರವಾಗ್ಬಿಡುತ್ತೆ, ಅದು ಕೈ ಸಿಕ್ಕೋದಾಗಲ್ಲ. ಅದಕ್ಕೋಸ್ಕರ ಆ ಕೆಲಸನ ನೀವು ಮಾಡಬೇಡಿ. ಮತ್ತೆ ಧನುರಾಶಿಯವರಿಗೆ ಅಷ್ಟಮದಲ್ಲಿ ರವಿ ಇರೋದ್ರಿಂದ ಸ್ವಲ್ಪ ಈ ತಿಂಗಳು ಅನಾರೋಗ್ಯ ಇರುತ್ತೆ, ಮತ್ತೆ ಬುದ್ಧಿ ಕ್ಲೇಶವಾಗ್ತಕ್ಕಂಥದ್ದು ಆಗೇ ಬಿಡತ್ತೆ. ಆವಾಗ ಸ್ವಲ್ಪ ಚಿಂತೆ, ಎಲ್ಲೋ ಒಂದ್ ರೀತಿ ಸೋಮಾರಿತನ, ಒಂಥರ ಜಡತ್ವ, ಯಾವುದೇ ಕೆಲಸ ಕಾರ್ಯಗಳಲ್ಲೂ ಉತ್ಸಾಹ ಇಲ್ಲದೆ ಇರ್ತಕ್ಕಂಥದ್ದು, ಇದೆಲ್ಲ ಸ್ವಲ್ಪ ಧನುರಾಶಿ ಮತ್ತು ಮೀನರಾಶಿಯವ್ರಿಗಾಗತ್ತೆ. ಅದಕ್ಕೋಸ್ಕರವಾಗಿ ನೀವು ವಿಶೇಷವಾಗಿ ಹನುಮಂತ ದೇವರ ಸೇವೆ ಮಾಡಿ. ಬುದ್ಧಿರ್ ಫಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮಾತ್ ಸ್ಮರಣಾತ್ ಭವೇತ್. ಆಂಜನೇಯ ಸ್ವಾಮಿಗೆ ನೀವು ಚಂದನವನ್ನು ತಗೊಂಡು ಹೋಗ್ಕೊಡಿ. ಚಂದನ ಮೂತಿಗೆ ಹಚ್ಚೋದ್ರಿಂದ ಮತ್ತು ಗಂಧ ತೆಗೆದು ನಿಮ್ಮ ಮನೇಲೇ ಇರತಕ್ಕಂತಹ ಆಂಜನೇಯನ ಫೋಟೋಗೆ ಬಾಲಕ್ಕೆ ಒಂದೊಂದು ದಿನಕ್ಕೆ ಒಂದೊಂದು ಡಾಟು ಗಂಧ ಹಚ್ಚಿರಿ. ಇದರಿಂದ ನಿಮ್ಮ ಸಂಕಷ್ಟಗಳು ಪರಿಹಾರ ಆಗುತ್ತೆ. ಮತ್ತು ಆಂಜನೇಯನಿಗೆ ವಿಳೆದೆಲೆ ಹಾರ ಮಾಡಿ ಹಾಕ್ಬಹುದು. ಮತ್ತೆ ನಿಮ್ಗಿನ್ನೂ ಅನುಕೂಲ ಇತ್ತಾ, ಶ್ರಾವಣ ಮಾಸ ಹೇಗೂ ನೀವು ಮನ್ಯು ಸೂಕ್ತದಿಂದ ಹೋಮ ಮಾಡಿಸಿ. ಮನ್ಯು ಸೂಕ್ತ ಪುರಶ್ಚರಣ ಹೋಮ ಮಾಡಿಸೋದ್ರಿಂದ ಗ್ರಹ ದೋಷಗಳು ಪರಿಹಾರ ಆಗುತ್ತೆ, ಶತ್ರುಗಳು ನಿಗ್ರಹಣವಾಗುತ್ತೆ, ಇಷ್ಟಾರ್ಥಗಳು ನೆರವೇರುತ್ತೆ, ಉದ್ಯೋಗದಲ್ಲಿ ಪ್ರಗತಿಯನ್ನು ಹೊಂದಬಹುದು, ಮತ್ತೆ ಸಾಂಸಾರಿಕವಾಗಿರ್ತಕ್ಕಂತಹ ಕ್ಲೇಶಗಳು ದೂರ ಆಗುತ್ತೆ, ಲಕ್ಷ್ಮೀ ಪ್ರಾಪ್ತಿ ಆಗತ್ತೆ. ಮತ್ತೆ ಹೇಳ್ತಾರೆ, ಸಂಸೃಷ್ಟಂ ಧನಭಯಂ ಸಮಾಗತಮಸ್ಮಭ್ಯಂ ದತ್ತಾಂ ವರುಣಶ್ಚ ಮನ್ಯು ವಿಯಂ ದದಾನಾಂ ಹೃದಯೇಶು ಶತ್ರವಃ ಪರಾಜಿತಾಸೋ ಅಪನಿಲಯಂತಾಂ ಓ ಅಂತ ಹೇಳಿ ಆ ಮನ್ಯು ಸೂಕ್ತದ ಮಂತ್ರ. ಹಾಗಾಗಿ ಮನ್ಯು ಸೂಕ್ತ ಪುರಶ್ಚರಣ ಹೋಮ ಮಾಡಿಸಿ ಆಂಜನೇಯನಿಗೆ ಸಂಬಂಧಪಟ್ಟಂತಹ ಪೂಜೆ ಪುನಸ್ಕಾರಗಳನ್ನ ಮಾಡಿಸುವುದರಿಂದ ನಿಮ್ಮ ಧನುರಾಶಿ ಮತ್ತು ಮೀನರಾಶಿಯವರಿಗೆ ಈ ಮಾಸ ಬಹಳ ಫಲದಾಯಕವಾಗಿದೆ. ಉತ್ತಮವಾದ ಫಲ, ಆರೋಗ್ಯ, ಭಾಗ್ಯಾದಿಗಳೆಲ್ಲವನ್ನು ಕೊಟ್ಟು ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಕ್ಕೆ ಮತ್ತೆ ಭೂಮಿ ಸಂಬಂಧಪಟ್ಟಂತಹ ವ್ಯವಹಾರಗಳನ್ನು ನೀವು ಮಾಡಿದ್ರೆ ಅದರಲ್ಲಿ ಲಾಭದಾಯಕವಾಗುತ್ತೆ. ವಾಹನಗಳನ್ನ ತಗೊಳ್ಳೋದು, ವಾಹನಗಳನ್ನು ಕೊಡಿಸ್ತಕ್ಕಂಥದ್ದು ಇದರಿಂದ ಲಾಭದಾಯಕ ಆಗುತ್ತೆ. ಭೂಮಿಯನ್ನು ತಗೊಳ್ಳೋದು, ಭೂಮಿಯನ್ನ ಕೊಡಿಸೋದು, ಮತ್ತೆ ಗೃಹ ನಿರ್ಮಾಣವನ್ನ ಮಾಡ್ತಕ್ಕಂಥದ್ದು, ಈ ಕೆಲಸ ಕಾರ್ಯಗಳು ಯಾವ್ದಾದ್ರು ಮಾಡ್ತಂದ್ರೆ ಇದರಿಂದಲೂ ಕೂಡ ಲಾಭದಾಯಕವಾಗಿ ಸುಖಕರವಾಗಿರ್ತಕ್ಕಂಥದ್ದಾಗತ್ತೆ. ಹಾಗಾಗಿ ಮತ್ತು ವಿಶೇಷವಾಗಿ ಧನುರಾಶಿ ಮತ್ತು ಮೀನರಾಶಿಯವರು ಬೃಹಸ್ಪತಿಯ ಆರಾಧನೆಯನ್ನ ಮಾಡಿ, ದಕ್ಷಿಣಾಮೂರ್ತಿಯ ಆರಾಧನೆಯನ್ನ ಮಾಡಿ. ಹೇಗೆ ಅಂದ್ರೆ, ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಬೃಹಸ್ಪತಿಯ ಪ್ರಾರ್ಥನೆಯನ್ನು ಮಾಡಿ ಕಡಲೆಕಾಳನ್ನ ದಾನ ಕೊಡಿ. ಕಡಲೆಕಾಳನ್ನ ನೆನೆಸಿ ರಾತ್ರಿ ಬಾರದೇ ದಿವಸ ಬೆಳಗ್ಗೆ ಹಸು ಕೊಡಿ, ಅಥವಾ ಪ್ರಸಾದ ಮಾಡಿ 4 ಜನ ಭಗವದ್ ಭಕ್ತರಿಗೆ ಅದನ್ನ ದೇವಸ್ಥಾನದ ಮುಂದೆ ಹೋಗಿ ಹಂಚಿಬಿಟ್ಟು ಬನ್ನಿ. ಇದರಿಂದ ಧನುರಾಶಿ ಮತ್ತು ಮೀನರಾಶಿಯವರಿಗೆ ಅನುಗ್ರಹ ಆಗತ್ತೆ, ಮತ್ತೆ ಎಲ್ಲ ಸುಖಪ್ರದವಾಗತ್ತೆ. ಹರೇ ನಮಃ, ಶ್ರೀಕೃಷ್ಣ ಅರ್ಪಣಮಸ್ತು. ಈ HarichittaSatya ಅಂತಕ್ಕಂತಹ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಮಾಸದ ಭವಿಷ್ಯವನ್ನ ತಿಳ್ಕೊಳ್ಳಿ. ಧನುರ್ ಮತ್ತು ಮೀನರಾಶಿಯವರಿಗೆ ಬಹಳ ಚೆನ್ನಾಗಿದೆ, ಸುಖವಾಗಿದೆ, ಸಂತೋಷವಾಗಿದೆ. ಹರೇ ನಮಃ, ಶ್ರೀಕೃಷ್ಣ ಅರ್ಪಣಮಸ್ತು.